ಕನ್ನಡಿಗರೇ, ಇದು ಪ್ರತಿಯೊಬ್ಬರು ಚಿಂತಿಸಬೇಕಾಗಿರೋ ವಿಚಾರ. ನಮ್ಮ ಬೆಂಗಳೂರಿನ bmtc ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಕೇರಳದ ಮಲಯಾಳಿಗಳು ಬಸ್ ಚಾಲಕರಾಗಿದ್ದಾರೆ. congress ಪಕ್ಷಕ್ಕೆ ಕೇರಳ ಮಲಯಾಳಿಗಳ ಮೇಲೆ ಯಾಕಿಷ್ಟು ಓಲೈಕೆ? ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, kannada ಬಾವುಟವನ್ನ ಹಿಡ್ಕೊಂಡು ನಾವು ಕನ್ನಡಿಗರ ಪರ ಇದ್ದೀವಿ, ನಾಡು ನುಡಿ ಪರವಾಗಿ ಯಾವಾಗ್ಲೂ ಇರ್ತೀವಿ ಅಂತ ನೀವು ಅಧಿಕಾರಕ್ಕೆ ಬಂದಿದ್ದೀರಾ. ಈಗ ನೋಡಿದ್ರೆ bmtc ಬಸ್ಗಳಲ್ಲಿ ಕೇರಳದ malayalee ಚಾಲಕರನ್ನ ತಂದು ತುಂಬಿಸ್ತಿದ್ದೀರಾ. ಹೀಗೆ ಮುಂದುವರೆದ್ರೆ ನಮ್ಮ ಕನ್ನಡಿಗರು ಎಲ್ಲಿಗೆ ಹೋಗ್ಬೇಕು? ನಮ್ಮ ನಾಡಲ್ಲಿರೋ I T B T ನಲ್ಲಿ ಕನ್ನಡಿಗರಿಗೆ ಕೆಲಸ ಸಿಗ್ತಿಲ್ಲ. ಎಷ್ಟೋ ಸರ್ಕಾರಿ ಹುದ್ದೆಗಳು ಹೊರ ರಾಜ್ಯದ ಪರಭಾಷಿಕರ ಪಾಲಾಗ್ತಿದೆ. ಅಂತದ್ರಲ್ಲಿ ನೀವು ಬೇರೆ ರಾಜ್ಯದವ್ರನ್ನ ತಂದು ಇಲ್ಲಿಗೆ ತುಂಬಿದ್ರೆ ನಮ್ಮ ಜನ ಎಲ್ಲಿಗೆ ಹೋಗ್ಬೇಕು? ಏನ್ bmtc ನ ಪ್ರೈವೇಟೈಸ್ ಮಾಡ್ಬೇಕು ಅಂತ ಹೊರಟಿದ್ಯಾ ನಿಮ್ಮ ಸರ್ಕಾರ? ಚುನಾವಣೆ ಸಮಯದಲ್ಲಿ ನಿಮ್ಮ ಸರ್ಕಾರ ಇದು ಕನ್ನಡಿಗರ ಕೈ ಅಂತ ಸದಾರಾಮಯ್ಯ ನಾಟಕ ಆಡಿದ್ದನ್ನ ನಾವೆಲ್ಲರೂ ನೋಡಿದೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಈ ಕೂಡಲೇ ಕೇರಳ ಮಲಯಾಳಿಗಳ ಜೊತೆ ಇರೋ ನಿಮ್ಮ ಟೆಂಡರ್ ನ ರದ್ದು ಮಾಡಿ ನಮ್ಮ ಕನ್ನಡಿಗರನ್ನ ಬಸ್ ಚಾಲಕರನ್ನಾಗಿ ನೇಮಕ ಮಾಡಿ. kannada ನಾಡಲ್ಲಿ ಕನ್ನಡದಲ್ಲಿ ಸೇವೆ ಕೊಡಿ, ಕನ್ನಡಿಗರಿಗೆ ಕೆಲಸ ಕೊಡಿ ಅಂತ ಕೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈ ವಿಚಾರದ ಬಗ್ಗೆ ಎಲ್ಲಾ ಕನ್ನಡಿಗರು ದಯವಿಟ್ಟು ಧ್ವನಿ ಎತ್ತಿ. ಈ ವಿಡಿಯೋನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತಲುಪಿಸಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.